ನಂಬಿ ಬಂದೆ ನಿನ್ನ ಹಿಂದೆಯೇ, ಜೀವದ ಮಾರ್ಗವು ನೀನಲ್ಲವೇ. ನಂಬಿ ಬಂದೆ ನಿನ್ನ ಹಿಂದೆಯೇ, ಜೀವದ ಮಾರ್ಗವು ನೀನಲ್ಲವೇ. ಆತ ಉಳ್ಳ.
ಕರ್ತನ ಪರಿಶುದ್ಧ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ದಿನದ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯ 5ನೆಯ ವಾಕ್ಯ. ಶಾಂತರು ಧನ್ಯರು, ಅವರು ಭೂಮಿಗೆ ಬಾಧ್ಯರಾಗುವರು. ಕರ್ತನಲ್ಲಿ ಪ್ರಿಯರೇ, ನಾವು ಓದಿಕೊಂಡಂತೆ ಈ ವಾಕ್ಯ ಭಾಗದಲ್ಲಿ ಈ ಶಾಂತರು ಅನ್ನುವ ಪದಕ್ಕೆ ಇಂಗ್ಲಿಷ್ನಲ್ಲಿ ಮೀಕ್ನೆಸ್ ಎಂಬುದಾಗಿ ಕರೆಯುತ್ತಾರೆ. ಈ ಶಾಂತ ಒಂದು ಮನೋಭಾವ, ಅಧೀನತೆಯ ಮನೋಭಾವ ಬರುವಂಥದ್ದು ಒಬ್ಬ ವ್ಯಕ್ತಿಯು ತನ್ನನ್ನು ತಗ್ಗಿಸಿಕೊಂಡು ತನ್ನ ದುರವಸ್ಥೆ, ಆತ್ಮಿಕ ಬಡತನವನ್ನು ಅರ್ಥ ಮಾಡಿಕೊಂಡು ಕರ್ತನಾದ ಯೇಸು ಕ್ರಿಸ್ತನ ಶಿಲುಬೆಯ ಮರಣ, ಸಮಾಧಿ, ಪುನರುತ್ಥಾನ, ಆತನ ಪಾಪಗಳ, ತನ್ನ ಪಾಪಗಳ ಪರಿಹಾರಕ್ಕೋಸ್ಕರವಾಗಿ ಎಂಬುದಾಗಿ ನಂಬುವಾಗ ಆ ಒಂದು ಪಾಪದ ಪರಿಹಾರವನ್ನು ಹೊಂದಿ ಆತ್ಮಿಕವಾದಂಥ ಒಂದು ಐಶ್ವರ್ಯಕ್ಕೆ ಬಂದು ಪರಲೋಕ ರಾಜ್ಯದ ಒಂದು ಪ್ರಜೆಯಾಗಿ ಆತನು ಆ ಒಂದು ತನ್ನ ದುಃಖಕ್ಕೆ ಸಮಾಧಾನವನ್ನು ಹೊಂದಿಕೊಂಡ ನಂತರ ಆತನು ದೇವರ ಮುಂದೆ ದೀನನಾಗಿ ನಡ್ಕೊಳ್ಳುತ್ತಾನೆ. ಒಂದು ವೇಳೆ ಈ ರೀತಿಯಾಗಿ ದೇವರ ಮುಂದೆ ತಗ್ಗಿಸಿಕೊಳ್ಳದೇ ಇರುವಂಥ ವ್ಯಕ್ತಿಯು ಆತನು ಗರ್ವವುಳ್ಳವನು, ಸೊಕ್ಕಿನವನು, ದೇವರನ್ನು ತಿರಸ್ಕರಿಸುವವನು, ದೇವರ ಮುಂದೆ ತಗ್ಗಿಸಿಕೊಳ್ಳದವನು, ತನಗೆ ಇಷ್ಟ ಬಂದದನ್ನು ಮಾಡುವವನು ಆಗಿ ಆತನು ದೇವರ ನ್ಯಾಯ ತೀರ್ಪಿಗೆ ಗುರಿಯಾಗಿ ನರಕ ಶಿಕ್ಷೆಗೆ ಗುರಿಯಾಗುತ್ತಾನೆ. ಆದರೆ ಆ ಒಂದು ಶಾಂತ ಗುಣ ನಮ್ಮಲ್ಲಿ ಬರಬೇಕಂದರೆ, ಆ ದೀನ ಸ್ವಭಾವ ನಮ್ಮಲ್ಲಿ ಬರಬೇಕಂದರೆ, ಆ ತಗ್ಗಿಸಿಕೊಳ್ಳುವಿಕೆ ನಮ್ಮಲ್ಲಿ ಬರಬೇಕಂದರೆ, ನಾವು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಮಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟು ನಮ್ಮ ಪಾಪವನ್ನು ಪರಿಹರಿಸಿ ಸಮಾಧಿ ಮಾಡಲ್ಪಟ್ಟು ಮೂರನೇ ದಿನ ಜೀವಂತನಾಗಿ ಎದ್ದು ಬಂದಂಥ ಸತ್ಯವನ್ನು ಅಂಗೀಕರಿಸುವಾಗ, ದೇವರು ನಮ್ಮ ಪಾಪಗಳನ್ನು ಪರಿಹರಿಸುವಾಗ ನಾವು ದೇವರ ಮುಂದೆ ಆ ಶಾಂತ ಗುಣವುಳ್ಳವರಾಗ್ತೇವೆ. ದೇವರು ನಮಗೆ ಭೂಮಿಗೆ ಬಾಧ್ಯರನ್ನಾಗಿ ಮಾಡುತ್ತಾನೆಂಬ ವಾಗ್ದಾನವನ್ನು ಕೊಟ್ಟಿದ್ದಾನೆ. ಹಾಗಾಗುವಂತೆ ನೀವು ಕೂಡ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟು ನೀವು ಶಾಂತ ಭಾವದವರಾಗಿ ಭೂಮಿಗೆ ಬಾಧ್ಯರಾಗುವಂತೆ ದೇವರು ತಾನೇ ನಿಮ್ಮನ್ನು ನಡೆಸಲಿ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಆಮೇನ್.